ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ಗೀತಾ ಮಾತೆಯ ಚರಣಾರವಿಂದಕ್ಕೆ ಭಕ್ತಿ ಪೂರ್ವಕ ಚಪ್ಪಾಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ಗೀತಾ ಮಾತೆಯ ಚರಣಾರವಿಂದಕ್ಕೆ ಭಕ್ತಿ ಪೂರ್ವಕ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಗೀತಾಮೃತವನು ಲೋಕಕ್ಕೆ ನೀಡಿದ ವ್ಯಾಸ ಮಹರ್ಷಿಗೆ ಚಪ್ಪಾಳೆ. ಅದ್ವೈತಾಮೃತ ವರ್ಷಿಣಿಯೇ ಗೀತಾ ಮಾತೆಗೆ ಚಪ್ಪಾಳೆ. ಪಾರ್ಥಗೆ ಜ್ಞಾನವ ನೀಡಿದ ಭಗವಾನ್ ಕೃಷ್ಣ ದೇವಗೆ ಚಪ್ಪಾಳೆ. ಮಹಾಯಜ್ಞದ ಭಕ್ತರೆ ನಿಮಗೆ ಆದರ ಪೂರ್ವಕ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ದೇಹವು ಅಸ್ಥಿರ ಆತ್ಮನೆ ನಿತ್ಯನು ಎಂದಿಹ ಗೀತೆಗೆ ಚಪ್ಪಾಳೆ. ಸಚಿದಾನಂದ ಸ್ವರೂಪಳೆ ನಿನಗೆ ಭಕ್ತಿ ಪೂರ್ವಕ ಚಪ್ಪಾಳೆ. ಧರ್ಮೋದ್ಧಾರಕ್ಕೆ ಅವತರಿಸಿರುವ ಪರಮಾತ್ಮನಿಗೆ ಚಪ್ಪಾಳೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಜಗದ್ಗುರುವಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ನಾನು ನನ್ನದು ಎಂಬುದ ಬಿಡಿಸುವ ಗೀತಾ ತತ್ವಕ್ಕೆ ಚಪ್ಪಾಳೆ. ಕರ್ಮ ಭಕ್ತಿ ವೈರಾಗ್ಯಗಳ ತಿಳಿಸಿಹ ಗೀತೆಗೆ ಚಪ್ಪಾಳೆ. ಭಕ್ತಿಯೇ ಮುಕ್ತಿಗೆ ಸಾಧನವು ಎಂದಿಹ ಗೀತೆಗೆ ಚಪ್ಪಾಳೆ. ನಿಷ್ಕಾಮ ಕರ್ಮವೇ ಮೋಕ್ಷಕ್ಕೆ ಮಾರ್ಗವು ಎಂದಿಹ ಗೀತೆಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಯಜ್ಞದಾನ ತಪಸ್ಸುಗಳೇ ಸಾಧಕ ಮಾರ್ಗವು ಚಪ್ಪಾಳೆ. ಶರಣಾಗತರನು ಪೊರೆಯುವ ಗುರುವೆ ನಿಮಗಿದೋ ಭಕ್ತಿಯ ಚಪ್ಪಾಳೆ. ಪಾರ್ಥನ ಮೋಹವ ತೊಲಗಿಸಿದ ಜ್ಞಾನದಾತಳೆ ಚಪ್ಪಾಳೆ. ಯೋಗೇಶ್ವರನೇ ಮುಕ್ತಿ ಪ್ರದಾಯಕ ಕೃಷ್ಣ ದೇವಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಭಗವದ್ಗೀತಾ ನಿತ್ಯ ಪರಾಯಣ ಮಹಾಯಜ್ಞದ ಸಾಧಕರೇ, ಗೀತಾ ಮಿತ್ರನ ಬಳಗಕ್ಕೆಲ್ಲ ಕೃಷ್ಣನ ಹರಕೆಯ ಚಪ್ಪಾಳೆ. ಕೃಷ್ಣಾರ್ಪಣದ ಕಾರಣಕರ್ತರೆ ನಮ್ಮೆದೆಯಾಳದ ಚಪ್ಪಾಳೆ. ಭಗವದ್ಗೀತೆಗೆ ಚಪ್ಪಾಳೆ, ಗೀತಾ ಮಾತೆಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.